ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನಿಗೆ 3 ಜನ ಮಕ್ಕಳಿರ್ತಾರೆ. ಆಮೇಲೆ ಆ ರಾಜನಿಗೆ ವಯಸ್ಸಾಗಿರತ್ತೆ. ಅವನು ಅಂದ್ಕೊಳ್ತಾನೆ, ಅರೆ ಈಗ ನಂದು ವಯಸ್ಸಾಗ್ಬಿಟ್ಟಿದೆಯಲ್ಲ, ಈಗ ನನ್ನ ರಾಜ್ಯ ಗತಿಯನ್ನು ಸಂಭಾಲನೆ ಮಾಡಲಿಕ್ಕೆ ನನ್ನ ಮಕ್ಕಳದ್ರ ಅದಕ್ಕೆ ಯೋಗ್ಯರ ಇಲ್ವೋ ಅಂತ ಹೇಳಿ ಆ ಮಕ್ಕಳನ್ನು ಪರೀಕ್ಷೆ ಮಾಡಲಿಕ್ಕೆ ಆ ರಾಜ ಏನು ಮಾಡ್ತಾನೆ, ಮಕ್ಕಳನ್ನು ಒಂದು ರಾಜ ದರ್ಬಾರಿಗೆ ಕರೀತಾನೆ. ಆಗ ಆ ಮಕ್ಕಳಿಗೆ ಅನಿಸುತ್ತೆ, ಅರೆ ಯಾಕೆ ನಮ್ಮ ರಾಜ ಇವತ್ತು ನಮ್ಮನ್ನೆಲ್ಲ ಕರೀತಿದಾರಲ್ಲ ಅಂತ ಅವರು ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಪ್ರಾರಂಭ ಪಡ್ತಾರೆ. ಆಮೇಲೆ ಬರ್ತಾರೆ. ಆಗ ರಾಜನ ಸಭೆಯಲ್ಲಿ ಬೇರೆಯವರೆಲ್ಲರೂ ಸಹ ಸೈಲೆಂಟಾಗಿರ್ತಾರೆ. ಆಮೇಲೆ ರಾಜನ ಮಕ್ಕಳನ್ನ ಕೇಳ್ತಾನೆ, 3 ಜನ ಮಕ್ಕಳನ್ನ ಕೇಳ್ತಾನೆ, ಈಗ ಒಬ್ಬ ಯಾರು ಅಪರಾಧಿ, ಆ ಅಪರಾಧಿ ಒಬ್ಬ ಅವನು ಅಪರಾಧ ಮಾಡಿರ್ತಾನೆ ಅಂದರೆ ನಾನು ನಿಮಗೆ 3 ಜನಕ್ಕೂ ಒಂದು ಜವಾಬ್ದಾರಿ ಕೊಡ್ತೀನಿ, ಅವನಿಗೆ ಏನು ಶಿಕ್ಷೆಯನ್ನು ಕೊಡಬೇಕಾಗತ್ತೆ ಅಂತ. ಆಗ ಅದರಲ್ಲಿ ಒಬ್ಬ ಹೇಳ್ತಾನೆ, ಅವನಿಗಿಂತ ಒಂದು ದೊಡ್ಡ ಶಿಕ್ಷೆಯನ್ನು ಕೊಡಲಾಗತ್ತೆ, ಅದನ್ನು ಆ ಶಿಕ್ಷೆಯನ್ನು ನೋಡಿ ಬೇರೆಯವರು ಅಂಥ ಒಂದು ಕರ್ಮವನ್ನು ಮಾಡಬಾರ್ದು ಅಂತ. ಸರಿ, ಎರಡನೇನು ಹೇಳ್ತಾನೆ, ಅವನಿಗೆ ಮರಣದಂಡನೆಯನ್ನು ಕೊಡೋಣ, ಆ ಮರಣದಂಡನೆಯನ್ನು ನೋಡಿ ಬೇರೆ ಯಾರು ಸಹ ಅಂಥ ಒಂದು ಪಾಪಕರ್ಮಗಳನ್ನು ಮಾಡಬಾರ್ದು ಅಂತ. ಆಮೇಲೆ ಮೂರನೇವನು, ಅವನು ಸ್ವಲ್ಪ ಬುದ್ಧಿವಂತ, ಅವನು ಹೇಳ್ತಾನೆ, ಅವನಿಗೆ ಶಿಕ್ಷೆ ಕೊಡೋಕ್ಕಿಂತ ಮುಂಚೆ ನಾನು ನಿಮಗೆ ಒಂದು ಕಥೆಯನ್ನು ಹೇಳಲಿಕ್ಕೆ ಬಯಸ್ತೀನಿ, ರಾಜನ ಅನುಮತಿ ಇದ್ದರೆ ನಾನು ಒಂದು ಕಥೆಯನ್ನು ಹೇಳಲಿಕ್ಕೆ ಬಯಸ್ತೀನಿ ಅಂತ ಹೇಳ್ತಾನೆ. ಆಗ ರಾಜ ಅನುಮತಿಯನ್ನು ಕೊಡ್ತಾರೆ. ಆಗ ಹೇಳ್ತಾನೆ, ಒಂದೂರಲ್ಲಿ ಒಬ್ಬ ರಾಜ, ಆ ರಾಜ ಒಂದು ಗಿಳಿಯನ್ನು ಸಾಕಿರ್ತಾನೆ. ಆ ಗಿಳಿ ಏನು ಮಾಡುತ್ತೆ ಅಂದರೆ ತನ್ನ ಪರಿವಾರದ ದೂರ ಇರೋ ಕಾರಣ ಅದೇನು ಮಾಡುತ್ತೆ, ರಾಜನ ಹತ್ರ ಕೇಳುತ್ತೆ, ನೋಡು ನಮ್ಮ ಪರಿವಾರ ಈಗ ಕಷ್ಟದಲ್ಲಿದೆ, ನನ್ನ ತಾಯಿಗೆ ಹುಷಾರಿಲ್ಲ, ನಾನು ಹೋಗಿ ನಮ್ಮ ತಾಯಿಯನ್ನು ನೋಡ್ಕೊಂಬರ್ತೀನಿ ಅಂತ. ಆಗ ರಾಜ ಹೇಳ್ತಾನೆ, ನೋಡು ನೀನು ಹೋಗು, ಆದರೆ ಜಾಸ್ತಿ ದಿನ ಇರಬಾರ್ದಲ್ಲಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಗಿಳಿ ಹೋಗುತ್ತೆ. ಹೋದ ನಂತರ ಅಲ್ಲಿ ಹೋಗಿ ಅವರ ತಾಯಿಯ ಒಂದು ಪಾಲನೆ ಪೋಷಣೆಯನ್ನು ಮಾಡ್ತಾ ಸ್ವಲ್ಪ ಲೇಟ್ ಆಗುತ್ತೆ, ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಆಗ ಬರ್ತಾ ಬರೋ ದಾರಿಯಲ್ಲಿ ಒಂದು ಮಾವಿನ ಗಿಡ ಇರುತ್ತೆ. ಆ ಮಾವಿನ ಗಿಡದಿಂದ ಆ ಒಂದು ಗಿಳಿ ಏನು ಮಾಡುತ್ತೆ, ಮಾವಿನ ಹಣ್ಣನ್ನು ತಗೊಳುತ್ತೆ. ಮಾವಿನ ಹಣ್ಣನ್ನು ತಗೊಂಡಾಗ ಅದು ಬರ್ತಾ ಬರ್ತಾ ಏನಾಗ್ಬಿಡುತ್ತೆ, ಕತ್ಲೆ ಆಗ್ಬಿಡುತ್ತೆ. ಆಗ ಆ ಗಿಳಿ ಏನು ಮಾಡುತ್ತೆ, ಅರೆ ಇವಾಗ ಕತ್ಲೆ ಆಯ್ತಲ್ಲ, ಇಲ್ಲೇ ಮರದ ಕೆಳಗಡೆ ಮಲ್ಕೊಂಡು ನಾಳೆ ಬೆಳಗ್ಗೆ ಹೋಗೋಣ ಅಂದ್ಕೊಂಡು ಅದೇನು ಮಾಡುತ್ತೆ, ಅಲ್ಲಿ ಮರದ ಕೆಳಗಡೆ ಮಲ್ಕೊಳ್ಳುತ್ತೆ. ಆಗ ಆ ಗಿಳಿಗೆ ಗೊತ್ತಿಲ್ಲದ ಹಾಗೆ ಒಂದು ವಿಷ ಸರ್ಪ ಬಂದು ಏನು ಮಾಡುತ್ತೆ, ಹಣ್ಣನ್ನು ಕಚ್ಚುತ್ತೆ. ಆಗ ಸರಿ, ಅದಕ್ಕೆ ಗಿಳಿಗೆ ಗೊತ್ತಾಗಲ್ಲ. ಮತ್ತೆ ಸರಿ, ಅದಾದ ನಂತರ ರಾಜನ ಹತ್ರ ಬಂದು ಆ ಹಣ್ಣನ್ನು ಕೊಡುತ್ತೆ. ಆಗ ಆ ರಾಜ ಏನು ಮಾಡ್ತಾನೆ, ಅವನು ಒಂದು ಪ್ರೀತಿಯಿಂದ ಒಂದು ನಾಯಿಯನ್ನು ಸಾಕಿರ್ತಾನೆ. ಅದನ್ನು ಸ್ವಲ್ಪ ನಾಯಿಗೆ ಕೊಡ್ತಾನೆ. ಆ ನಾಯಿ ತಿಂದ ತಕ್ಷಣನೇ ಸತ್ತೋಗ್ಬಿಡುತ್ತೆ. ಆಗ ಆ ಗಿಳಿಯನ್ನು ಏನು ಮಾಡ್ತಾನೆ ರಾಜ, ಮರಣದಂಡನೆಯನ್ನು ಕೊಟ್ಬಿಡ್ತಾನೆ. ಸರಿ, ಆ ಮಾವಿನ ಹಣ್ಣನ್ನು ಒಂದು ಜಾಗದಲ್ಲಿ ಬಿಸಾಕ್ತಾನೆ. ಬಿಸಾಕಿದ ನಂತರ ಅದು ದೊಡ್ಡ ಮರವಾಗಿ ಬೆಳೆಯುತ್ತೆ. ಆದರೆ ಅಲ್ಲಿ ಎಲ್ರಿಗೂ ಕಂಡೀಷನ್ ಹಾಕಿರ್ತಾನೆ, ಈ ಮರದ ಹಣ್ಣನ್ನು ಯಾರು ಸಹ ತಿನ್ನಬಾರ್ದು ಅಂತ. ಗೊತ್ತಿರೋರು, ಆ ರಾಜ್ಯದಲ್ಲಿ ಗೊತ್ತಿರೋರು ಯಾರು ತಿನ್ನಲ್ಲ. ಅದಾದ ನಂತರ ವರ್ಷಗಳ ಕಳೆದ ನಂತರ ಆ ಒಂದು ಜಾಗದಲ್ಲಿ ಒಂದು ಸ್ತ್ರೀ ಬರುತ್ತೆ. ಸ್ತ್ರೀ ಬಂದಾಗ ಅದಕ್ಕೆ ಗೊತ್ತಿರಲ್ಲ. ಅದೇನು ಮಾಡುತ್ತೆ, ಆ ಹಣ್ಣನ್ನು ಕಿತ್ಕೊಂಡು ತಿನ್ನುತ್ತೆ. ಆಗ ಅವನಿಗೆ, ರಾಜನಿಗೆ ಅರಿವಾಗುತ್ತೆ, ಅರೆ ನಾನು ಆ ಒಂದು ಗಿಳಿಯನ್ನ ವಿಚಾರಿಸ್ದಲೇ ನಾನು ಅದಕ್ಕೆ ಮರಣ ದಂಡನೆಯನ್ನ ಕೊಟ್ಬಿಟ್ನಲ್ಲ ಅಂತ. ಹಾಗೆ ನಾವು ಸಹ ಕೆಲವು ಬಾರಿ ಹಿಂದೆ ಮುಂದೆ ಯೋಚನೆ ಮಾಡ್ದಲೆ ಯಾವುದಾದ್ರೂ ಒಂದು ಡಿಸಿಷನ್ ಇರ್ಬೋದು ಅಥವಾ ಯಾರಿಗಾದರೂ ಏನಾದರೂ ಒಂದು ಹೇಳೋದಿರ್ಬೋದು, ನಾವು ತಕ್ಷಣ ಹೇಳ್ಬಿಡ್ತೀವಿ, ಹಿಂದೆ ಮುಂದೆ ಯೋಚನೆನೇ ಮಾಡಲ್ಲ. ಅಂದಾಗ ಅದಕ್ಕೋಸ್ಕರ ನಾವು ಯಾರಿಗೆ ಏನೇ ಹೇಳಬೇಕಂದ್ರೆ ಹಿಂದೆ ಮುಂದೆ ಯಾಕಾಗಿ ಮಾಡಿದ್ರು, ಏನಕ್ಕೆ, ಯಾವ ಕಾರಣಕ್ಕೋಸ್ಕರ ಅವ್ರು ಮಾಡಿದ್ರು, ಏನಕ್ಕೆ ಅವ್ರಿಗೆ ಮಾಡೋ ಕಾರಣ ಏನಿತ್ತು, ಇದನ್ನೆಲ್ಲ ನಾವು ಯೋಚನೆ ಮಾಡಿ ಅವರಿಗೆ ಒಂದು ತೀರ್ಮಾನವನ್ನು ಕೊಡಬೇಕಾಗತ್ತೆ. ನೋಡಿ, ಹಾಗೆ ರಾಜನೂ ಸಹ ಏನು ಮಾಡ್ದ, ತೀರ್ಮಾನಿಸ್ತಲೆ ಹಿಂದೆ ಮುಂದೆ ಯೋಚನೆ ಮಾಡದೆ ಆ ಗಿಳಿಗೆ ಮರಣದಂಡನೆಯನ್ನು ಕೊಟ್ಬಿಟ್ಟ. ಹಾಗೆ ಬಾಬರವರು ಸಹ ನಮ್ಮ ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ, ಯಾರ ಬಗ್ಗೆನಾದ್ರೂ ನಾವೇನಾದ್ರೂ ಮಾತಾಡಬೇಕಾದ್ರೆ ನಾವು ಯೋಚನೆ ಮಾಡಬೇಕು. ನಾನು ಅವ್ರ ಬಗ್ಗೆ ಮಾತಾಡ್ತಿರೋದು ಸರಿನಾ ತಪ್ಪಾ, ಯಾಕೆ ಮಾತಾಡ್ತಿದ್ದೀನಿ, ಅದಕ್ಕೂ ನನಗೆ ಅವಶ್ಯಕತೆ ಇದೆಯಾ, ನಾನು ಅವ್ರ ಬಗ್ಗೆ ಮಾತಾಡೋದು ಏನಕ್ಕೆ ಮಾತಾಡ್ತಾ ಇದ್ದೀನಿ, ಇದನ್ನೆಲ್ಲ ನಾವು ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಆದರೆ ನಾವೇನು ಮಾಡ್ತೀವಿ, ಯಾರ ಬಗ್ಗೆನಾದರೂ ಮಾತಾಡಬೇಕಾದ್ರೆ ಅದನ್ನು ಬಹಳ ಆ ಒಂದು ಏನು ಹೇಳ್ತಾರೆ, ಬಹಳ ನಾವು ಅವ್ರ ಬಗ್ಗೆ ಕುತೂಹಲದಿಂದ, ಅರೆ ಏನಾಗಿರ್ಬೋದು ಏನಾಗಿರ್ಬೋದು, ಹೌದಾ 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 ಅಂತ ನಾವು ತುಂಬ ಅವ್ರ ಬಗ್ಗೆ ಒಂದು ಕುತೂಹಲದಿಂದ ಮಾತಾಡ್ತೀವಿ ಅಥವಾ ಕೇಳ್ತೀವಿ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ, ವ್ಯರ್ಥವನ್ನು ತ್ಯಾಗ ಮಾಡಿ, ವ್ಯರ್ಥವನ್ನು ಬಿಟ್ಬಿಡಿ. ಈಗ ವ್ಯರ್ಥದ ಕಡೆ ನಮಗೆ ಸಮಯ ಇಲ್ಲ ಕೊಡಲಿಕ್ಕೆ. ಅದಕ್ಕೋಸ್ಕರ ಆದಷ್ಟು ಈಗ ನಮ್ಮ ಕಡೆ ಮಾತ್ರ ನಾವು ಗಮನವನ್ನು ಕೊಡಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.